15 ವರ್ಷ ಬರ್ದಿದ್ರಾ ಇದಕ್ಕೆ?
ಲೆಕ್ಕ ಜಾಸ್ತಿನೇ ಇರ್ಬೋದೇನೋ ಅನ್ಸುತ್ತೆ ಸುಮಾರು.
ಹೌದಾ?
ಅಂದ್ರೆ ವರ್ಷನ್ ಅಂದ್ರೆ it's not a version, completely story change ತರಾನೋ ಆ ಥರ ಅಲ್ಲ ಅದು.
ಹ್ಞೂ
ಅಂದ್ರೆ ಐಡಿಯಾದಿಂದ ಶುರುವಾಗಿ ಫೈನಲ್ ಸ್ಕ್ರಿಪ್ಟ್ ವರೆಗೂ ಸೇರ್ಕೊಂಡ್ರೆ ಆ ಥರ ಇರ್ಬೋದೇನೋ.
ಓಕೆ.
ಅಂದ್ರೆ ಒಂದು
ಇದನ್ನೆಲ್ಲ ಹ್ಯಾಕ್ ಸಾಧಿಸಿದ್ರಿ ಅಂತ ಕೇಳಿದಾಗ ಇವರು ಅದ್ರ ಬಗ್ಗೆ ಎಲ್ಲ ಹೇಳಿದ್ರು. ರಾಮಾಯಣದಲ್ಲಿ ಬರೋ ರಾವಣನಿಗೆ 10 ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ 10 ಮೆದುಳಿದೆ ಅಂತ ಗೊತ್ತಾಯ್ತು.
ಸ್ಕ್ರಾಚ್ ಐಡಿಯಾ ಇದ್ರೆ ಅದನ್ನೊಂದ್ಸಲ ನರೇಟ್ ಮಾಡ್ತೀವಿ, ಏನನ್ಸುತ್ತೆ ಎಲ್ಲ ಒಪಿನಿಯನ್ ನಿಮ್ಗೆ ಅನಿಸ್ತು, ನಿಮ್ಗೆ ಅನಿಸ್ತು, ನಿಮ್ಗೆ ಅನಿಸ್ತು ಅಂತ ಕೇಳ್ತೀವಿ.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಇನ್ನೊಂಚೂರು ಡೆವಲಪ್ ಆಗುತ್ತೆ. ಅಲ್ಲಿ ಏನಾದರೂ ಶುರುವಲ್ಲೆಲ್ಲ ಇಂಟ್ರೆಸ್ಟಿಂಗ್ ಆಗೇ ಇರುತ್ತೆ. ಸೊ ಯಾವಾಗ ಕೌಂಟರ್ ಬರೋಕೆ ಶುರು ಆಗುತ್ತೆ ಅಂತಂದ್ರೆ ಒಂದು ಕಂಪ್ಲೀಟ್ ಸ್ಕ್ರಿಪ್ಟ್ ಆಗಿ ವಿತ್ ಡೈಲಾಗ್ಸ್ ನರೇಷನ್ ಕೊಡೋಕೆ ಶುರು ಮಾಡ್ತೀವಲ್ವಾ, ಆಗ ನಮಗೆ ಅವರು ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನ ಕೇಳೋಕೆ ಶುರು ಮಾಡ್ತಾರೆ.
ಹ್ಞೂ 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 ಓಕೆ.
ನಮ್ಮ ಹತ್ರ ಉತ್ತರ ಇದ್ರೆ ಉತ್ತರ ಕೊಡ್ತೀವಿ, ಇದು ಇದೇ ರೀತಿ ಕನ್ವೆ ಆಗುತ್ತೆ ಅಂತ ಹೇಳ್ತೀವಿ.
ಹ್ಞೂ
ಉತ್ತರ ಇಲ್ಲ ಅಂತಂದ್ರೆ ಅವಾಗ ಅಲ್ಲೇನೋ ಇಶ್ಯೂ ಇದೆ ಅಂತ ತಿಳ್ಕೊಳ್ತೀವಿ, ಮತ್ತೆ ಅದ್ರ ಮೇಲೆ ಗಮನ ಕೊಡ್ತೀವಿ, ಮತ್ತೆ ಸ್ಪ್ಲಿಟ್ ಮಾಡಿ ಬರ್ಕೊಂಡು ಮತ್ತೆ ಯೋಚನೆ ಮಾಡೋಕೆ ಶುರು ಮಾಡ್ತೀವಿ. ಈ ಥರ ನಡೀತಾ ಇರುತ್ತೆ ಎಕ್ಸಸೈಸ್ ಅವೆಲ್ಲ.
ಹ್ಞೂ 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 ಈ ಮಿಲ್ಟ್ರಿ.
ಸೊ ಅದರಲ್ಲಿ ಈ ಪ್ರಗತಿ ಮತ್ತೆ ಈ ಅರವಿಂದ್ ಕಶ್ಯಪ್ ಇಬ್ರು ದೊಡ್ಡ ಕಾಟ.
ಹೌದಾ?
ಇದು ಆಕ್ಚುಲಿ ಚೆನ್ನಾಗಿರೋ.
ಅವರಿಬ್ಬರು ದೊಡ್ಡ ಸಪೋರ್ಟು ಎಕ್ಸಿಕ್ಯೂಷನ್ ಒಂದು.
ಏನು ಧೈರ್ಯ ರೀ ಶೆಟ್ರಿಗೆ, ಆನ್ ಕ್ಯಾಮ್ರಾ ಅದು ಹೆಂಡ್ತಿನ ಬಗ್ಗೆ.
ಅವರಿಬ್ರು ಅಲ್ಲಲ್ಲ, ಅಂದ್ರೆ ಅಷ್ಟು
ಪರ್ಫೆಕ್ಷನಿಸ್ಟ್.
ಪ್ರಶ್ನೆ ಕೇಳ್ತಾರೆ. ಪ್ರಗತಿನೂ ಅಷ್ಟೇ, ಅವನ ಅರವಿಂದನೂ ಅಷ್ಟೇ, ಅವರಿಬ್ರು ಒಂದೇ ತರ ಸೇಮ್ ಇಯರ್ ಅವರಿಬ್ರು.
ಹ್ಞೂ ಹ್ಞೂ ಓಕೆ.
ಇಬ್ಬರದು ತುಂಬಾ ಕಾಂಟ್ರಿಬ್ಯೂಷನ್ ಇದೆ, ಅಂದ್ರೆ ಪರ್ಸ್ನಲಿ ಮತ್ತೆ ಫಿಲ್ಮಿಗೆ ಸಂಬಂಧಪಟ್ಟಂಗೆ.
ಎಸ್. ಹ್ಞೂ
ಅವಳು ತುಂಬಾ ಅದ್ಭುತವಾಗಿ ಡಿಸೈನ್ ಮಾಡಿ ಇವತ್ತೆಲ್ಲಾ ಪಾತ್ರಗಳು ಅಷ್ಟು ಚಂದ ಕಾಣಿಸ್ತಾ ಇದ್ದಾರೆ.
ಹ್ಞೂ
ಸೇಮ್ ಟೈಮ್ ಬರೀ ಇದೊಂದು ಕಿಂಗ್ಡಮ್, ಒಂದು ಯುವರಾಣಿ ಅಥವಾ ರಾಜರು ಈ ತರದ ಪ್ರಶ್ನೆನೇ ಅಲ್ಲ, ಟ್ರೈಬ್ಸ್ಗಳು ಅಷ್ಟೇ ಚಂದ ಕಾಣಿಸ್ತಾರೆ. ಟ್ರೈಬ್ಸ್ಗಳನ್ನ ಅಷ್ಟು ರಿಯಲಿಸ್ಟಿಕ್ ಆಗಿ ಕಾಣಬೇಕು.
ಹೌದು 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 ಹೌದು, ತುಂಬ ರಿಯಲಿಸ್ಟಿಕ್ ಆಗಿ ಬಂದಿದೆ.
ನಿಜವಾಗ್ಲು.
ಹೌದು.
ಅಂದ್ರೆ ಸ್ವಲ್ಪ ಸಿನಿಮಾಟಿಕ್ ಲಿಬರ್ಟಿ ಇರುತ್ತೆ, ಅಂದ್ರೆ ಎಕ್ಸಾಕ್ಟ್ ಟ್ರೈಬ್ ತರನೇ ತೋರ್ಸಕ್ ಆಗಲ್ಲ ನಾವು ಇವತ್ತಿಗೆ, ಯಾಕಂದ್ರೆ ಆ ಕಾಲದಲ್ಲಿ ಇದ್ದಂಥದ್ದು.
ಹ್ಞೂ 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 ಎಸ್ ಎಸ್ ಎಸ್. ಕೆಲವು ಹಾಲಿವುಡ್ ಸಿನಿಮಾಗಳು ಈ ಪಿರಾಮಿಡ್ಡು ಆ ಕಾಲಕ್ಕೆ ಸಂಬಂಧಪಟ್ಟಿದ್ದು ಬಂದಿತ್ತು, ಅದಕ್ಕೆ ಕಂಪೇರ್ ಮಾಡಬಹುದಾದಷ್ಟು ರಿಯಲಿಸ್ಟಿಕ್ ಆಗಿ
ಹಾ,
ಮೀಟರ್ ಬೇಕು, ಮೀಟರ್.
ಕಾಣಿಸ್ತಾ ಇದೆ.
ತುಂಬಾ ಚೆನ್ನಾಗಿ ಅದನ್ನ, ಅಂದ್ರೆ ತುಂಬಾ ಟ್ರೇಡರ್ಸ್ಗಳು, ತುಂಬಾ ವೆರೈಟೀಸ್, ಅವಳಿಗೂ ಒಂದು ಎಕ್ಸ್ಪೀರಿಯನ್ಸ್.
ಹೌದು ಹೌದು. ಎಸ್ ಎಸ್.
ಅಂಡ್ ಅದ್ರಲ್ಲಿ ತುಂಬಾ ರಿಸರ್ಚ್ ವಿಷಯಗಳು ಇದೆ. ಅಂದ್ರೆ ಬೇರೆ ಬೇರೆ ದೇಶದಿಂದ ಬಂದಿರೋರ್ದು ಅಥವಾ
ಹೌದು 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 ಹೌದು. ಈ ನಾನು ಒಂದು ಸೀನಲ್ಲಿ ಒಬ್ಬ ವಿದೇಶಿಗನೊಬ್ಬ ಹಿಂದ್ಗಡೆ ನಡ್ಕೊಂಡು ಹೋಗ್ತಾನೆ.
ಹೌದು
ಓ, ನನಗನ್ನಿಸ್ತು ಕರಾವಳಿ ಬಂದರು, ಪರ್ಷಿಯನ್
ಹಾ,
ಹೌದು,
ಲಿಂಕು ಆ ಥರದ್ದಿದೆ ಇರಬೇಕು.
ಎಕ್ಸಾಕ್ಟ್ಲಿ.
ಅದೆಲ್ಲ ಇದೆ, ಇದೆಲ್ಲ
ಸೊ
I could understand that.
ಅಂದ್ರೆ ನಮಗೆ ಭೂತಾಳ ಪಾಂಡ್ಯನ ಕಥೆಯಲ್ಲೇ ಸಿಕ್ಬಿಡುತ್ತಲ್ಲ,
ಅವ್ರು ರಿಸರ್ಚ್ ಮಾಡಿ ಅದನ್ನೆಲ್ಲ.
Yes, ಹೌದು ಹೌದು ಹೌದು.
ಅದು ದೈವದಕ್ಕೆ ಸಂಬಂಧಪಟ್ಟಂಗೆ ಇದೆ. ಒಂದ್ ಬೋಟೆ ಹೊರಡಲ್ಲ ಭೂತಾಳ ಪಾಂಡ್ಯನ ಒಂದು ಕಥೆಯಲ್ಲಿ, ಬಾರ್ಕೂರ್ ರಾಜರದ್ದು ಒಂದು ಬೋಟ್ ಹೊರಡಲ್ಲ, because ಅದರಲ್ಲಿ ಒಂದು ದೈವ ಇತ್ತು ಅನ್ನೋ ತರದಲ್ಲಿ ಅದಕ್ಕೊಂದು ಸೇವೆ ಆಗುವ ಅದೊಂದು ಒಂದು ಒಂದು ಕಥೆ ಇದೆ ಅದಕ್ಕೆ.
ಹ್ಞೂ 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 ಓಕೆ ಓಕೆ. ಹಾಂ. ಹ್ಞೂ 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 ಹ್ಞೂ
ಸೊ ಬೇಸಿಕಲಿ ಅವರು ಮೇಜರ್ ಟ್ರೇಡ್ ಮಾಡ್ತಾ ಇದ್ರು.
ಟ್ರೇಡರ್ಸ್, ಹೌದು ಹೌದು.
ಸೊ ನಿಮ್ಗೆ ಅರಬ್ಸ್ ಜೊತೆಗೆ, ಬೇರೆ ಬೇರೆ ಫಾರಿನರ್ಸ್ ಜೊತೆಗೆ ಇಲ್ಲಿನ ಸ್ಪೈಸಸ್ಗಳು ಹೋಗ್ತಾ ಇದ್ವು, ಅಲ್ಲಿನ ಬೇರೆ ಬೇರೆ ವಿಚಾರಗಳು ಎಕ್ಸ್ಪೋರ್ಟ್ ಇಂಪೋರ್ಟ್ಗಳು ಆಗ್ತಾ ಇದ್ವು.
ಹಾಂ, ಹೌದು.
ಅವಾಗ ಬಸ್ರೂರಲ್ಲೂ ಕೂಡ ತುಂಬಾ ಏನ್ಷಿಯಂಟ್ ಪೋರ್ಟ್ ಇದ್ದಂತ ಹಿಸ್ಟ್ರಿ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಪೋರ್ಟ್ ಇರೋ ಕಾರಣಕ್ಕೆ, ನೀವು ಅದನ್ನ ಎಂತ ಬ್ಯೂಟಿಫುಲ್ ನೋಡಿ, ಅದು ಪೋರ್ಟ್ ಇರೋ ಕಾರಣಕ್ಕೆ ಅಲ್ಲಿ ಅಷ್ಟು ಕಲ್ಚರಲ್ಲಿ ಕೂಡ ರಿಚ್.
ಎಸ್, ಹೌದು.
ಅದಕ್ಕೆ ರವಿ ಹೇಳ್ತಾರೆ, ಯಾವಾಗಲೂ ನಮ್ಮ ರವಿ ಬಸ್ರೂರು ಹೇಳ್ತಾರೆ, ಎಲ್ಲರ ಮನೇಲೂ ಒಂದು ಹಾರ್ಮೋನಿಯಂ
ಎಕ್ಸ್ಪೋಜರ್ ಸಿಗುತ್ತಲ್ಲ. ಹಾಂ.
ಅರ್ಥ ಆಯ್ತು ಅನ್ಸುತ್ತೆ.
ಸಿಗುತ್ತೆ ಅಂತ ಇನ್ಸ್ಟ್ರೂಮೆಂಟ್ ಸಿಕ್ಕೇ ಸಿಗುತ್ತೆ.
ಹಾಂ, ಹೌದು,
ಈವನ್ ನಮ್ಮ ಮಂಗಳೂರಲ್ಲೂ ಕೂಡ ಅದೇ ತರದಲ್ಲಿ ಬೇರೆ ಬೇರೆ ಪೋರ್ಟ್ಗಳು. ಸೊ ಅದೆಲ್ಲವೂ ಕೂಡ ಒಂದು ಎಕ್ಸ್ಚೇಂಜ್ ಆಗಂತ ಒಂದು ಕಮ್ಯುನಿಕೇಶನ್ ಇರೋಂಥದ್ದು. ಅಂಥದ್ದೆಲ್ಲ ಮಾಡೋದಕ್ಕೆ ನಮ್ಗೆ ಸ್ಟ್ರೈಟ್ ಆಗಿ ಏನೋ ರೆಫರೆನ್ಸೇ ಇರಲಿಲ್ಲ.
ಕರೆಕ್ಟ್. ಹ್ಞೂ ಹ್ಞೂ
ನಮ್ಗೆ ಇದ್ದಿದ್ದೇ ಚಿನ್ನಪ್ಪ ಗೌಡ್ರು, ವಿವೇಕ್ ರೈಗಳು, ಆಮೇಲೆ ಸುಮಾರಷ್ಟು ದೈವ ನರ್ತಕರು, ಅಲ್ಲಿ ಹಿರಿಯರು, ನಮ್ಮ ಊರವರು, ಇದ್ರ ಬಗ್ಗೆ ತಿಳ್ಕೊಂಡಿರೋರು, ಆ ಥರದ ಸುಮಾರಷ್ಟು ಜನರು ಇದಕ್ಕೆ ಇಂಟ್ರೆಸ್ಟ್ ಇರೋರು.
ಹ್ಞೂ ಹ್ಞೂ ಆ ಪ್ರಿಪ್ರೇಷನ್ ಹೆಂಗಿತ್ತು ಅಂದರೆ ತುಂಬ ಜನರು ಮಾತಾಡಿದ್ರು.
ತುಂಬ ಒಳ್ಳೆ ರಿಸರ್ಚ್ ಟೀಮು, ಅವರೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಪ್ರೊಫೆಸರ್ಸ್ ಆಗಿ ಅದ್ರ ಬಗ್ಗೆ PhD ಮಾಡಿ ತುಂಬ ಬರೆದು, ವಿವೇಕ್ ರೈಗಳಂತೂ ತುಂಬ ಅದ್ಭುತವಾಗಿ ಬರಗಾರರು, ತುಂಬ ಬರೆದಿದ್ದಾರೆ.
ಹೌದು ಹೌದು
ಆ್ಯಂಡ್ ಚಿನ್ನಪ್ಪ ಗೌಡರು ಅಷ್ಟೇ ದೈವಕ್ಕೆ ಸಂಬಂಧಪಟ್ಟಿರುವಂಥದ್ದೆಲ್ಲ ಬರೆದಿರುವಂಥದ್ದು. ಸೊ ಆಮೇಲೆ ಮಂಗಳೂರಲ್ಲಿ ಒಂದು ಆರ್ಕೈವ್ ಇದೆ, ಅಲ್ಲೆಲ್ಲ ಒಂದಷ್ಟು ಹಳೇ ಮಂಗಳೂರಿನ ವಿಚಾರಗಳು ಇವೆಲ್ಲ ಕೇಳ್ಕೊಂಡಿದ್ರೆ, ಸಿ ಮೈನ್ ಸ್ಟೋರಿ ಅನ್ನೋದಕ್ಕಿಂತ ಹೆಚ್ಚು ನಮಗೆ ಬ್ಯಾಕ್ಗ್ರೌಂಡಲ್ಲಿ ಸುಮಾರಷ್ಟು ಲೇಯರ್ಗಳಿರುತ್ತೆ.
ಹೌದು.
ಅದನ್ನು ಚಂದ ಕಾಣಿಸ್ಬೇಕಾದ್ರೆ ನಮ್ಗೆ ಕೆಲವೊಂದಷ್ಟು ವಿಷಯಗಳು ಅದು ಕಥೆಯಲ್ಲಿ ಎಷ್ಟು ಕಾಣಿಸುತ್ತೆ ಎಷ್ಟು ಕಾಣಿಸದೇ ಇರುತ್ತೆ ಅನ್ನೋದಕ್ಕಿಂತ ಹೆಚ್ಚು ಆ ಡೀಟೇಲ್ಗಳು ಬೇಕಲ್ಲ ನಮಗೆ.
ಹ್ಞೂ ಹ್ಞೂ ಎಸ್, ರುಕ್ಮಿಣಿ ಅವ್ರು ಏನು ಒಡವೆ ಹಾಕ್ಕೊಂಡಿದ್ದಾರೆ ಅನ್ನೋದು ಕೂಡ ಅದು ಕನೆಕ್ಟ್ ಆಗಬೇಕು.
ಎಕ್ಸಾಕ್ಟ್ಲಿ, ಹೌದು.
ಕನೆಕ್ಟ್ ಆದರೆ ಮಾತ್ರ ಜನರಿಗೆ.
ಈವನ್
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಪ್ರೊಡಕ್ಷನ್ ಡಿಸೈನ್ ಅಲ್ಲೂ ಅಷ್ಟೇ, ನಿಮ್ ಪ್ಯಾಲೇಸ್ ತೋರಿಸಿದ್ರೆ ನಿಮ್ಗೆ ಆ ಪ್ಯಾಲೇಸ್ ಹೆಂಗಿತ್ತು, ಇವತ್ತಿನ ಪ್ಯಾಲೇಸ್ ತರ ತೋರ್ಸಕ್ಕಾಗಲ್ಲ.
ಹ್ಞೂ ಎಸ್,
ಯಾಕಂದ್ರೆ ನಾನು ಚಿಕ್ಕ ವಯಸ್ಸಲ್ಲಿ ನನ್ನ ಮನೆನೇ ಹುಲ್ಲಿನ ಮನೆ.
ಆಗಲ್ಲ. ಕರೆಕ್ಟ್. ಹಾಂ, ಎಸ್, ಹೌದು ಹೌದು.
ಸೊ ಪ್ಯಾಲೇಸ್ ಆದ್ರೂ ಹುಲ್ಲಿನ ಮಾಡಿರುತ್ತೆ, ಒಳಗಡೆ ಎಷ್ಟೇ ವೈಭವೀಕರಣ ಇದ್ರೂ ಕೂಡ ರೂಫ್ ಅನ್ನೋದಕ್ಕೆ ಒಂದು ಕಾನ್ಸೆಪ್ಟ್ ಇತ್ತು ಅವಾಗ. ಸೊ
ಮೊಘಲ ಆಜಮಿಗೆ ಮುಗಿದು ಹೋಯ್ತದು. ಅಂದರೆ ಎಲ್ಲವನ್ನೂ ರಿಚ್ ಆಗಿ ತೋರಿಸ್ತೀವಿ ಅಂತ ಮೊಘಲ ಆಜಮಿಗೆ ಮುಗಿದು ಹೋಯ್ತು ಅಂತ ಜನ.
ಹಾ ಹಾ ಬಟ್ ನಿಮ್ಗೆ ನನ್ನ ಪ್ರಕಾರ ಇದು ರಿಚ್
ಹಾಂ, ಎಸ್, ಎಕ್ಸಾಕ್ಟ್. ಹೌದು, ರಿಯಲಿಸ್ಟಿಕ್.
ಅಂದ್ರೆ ನಮ್ಮ ಊರಲ್ಲಿದ್ದ
ಇದ್ಯಾವ್ದೋ ಹೊಸ ಪ್ರತಿಭೆ.
ಹೌದು.
ಅಲ್ಲಿನ ಸಣ್ಣ ಸಣ್ಣ ಊರಿನ ತುಂಡರಸರುಗಳು ತರದಲ್ಲಿರುವಂತಹ ರಾಜರು, ಗುರ್ಕಾರರು, ಆ ತರದಿದ್ದವರು, ಈಗ ಬಂಟರು, ಅದು ಇದು ಅಂತ ಏನೇನೆಲ್ಲ ಒಂದಷ್ಟು ಹೇಳ್ತಾರೆ.
ಹ್ಞೂ ಹ್ಞೂ
ಆ ತರದ ಇನ್ಚಾರ್ಜ್ ಆಗಿದ್ರು. ರೆಫರೆನ್ಸ್ ಪಾಯಿಂಟ್ ಎಲ್ಲವೂ ಕೂಡ ಅವರಿಗೆ ರಾಜರದ್ದು, ಆ ಒಂದು ಸಾಮಂತ ರಾಜರು, ಅವ್ರ ಕೆಳಗಡೆ ಇರೋ ರಾಜರು, ಅರಸರು, ಈ ತರ ಏನಿರ್ತಾರೆ ಆ ಫೀಲಲ್ಲಿ ಇರೋದ್ರಿಂದ ಸೊ ಅಲ್ಲಿ ಸ್ಟ್ರೈಟ್ ಅವೇ ರೆಫರೆನ್ಸ್ ನಮ್ಗೆ ನಮ್ಮ ಗುತ್ತಿನ ಮನೆಗಳೇ ಇದೆ.
ಎಸ್,
ಸೊ ನನ್ನ ಮೂಲ ಮನೆ ಎಲ್ಲ ಹಂಗೆ ಇದ್ದಿದ್ದು.
ಹೌದು ಹೌದು.
ಸೊ ಹಳೆ ಕಾಲದ ಬಗ್ಗೆ ವಿಚಾರಿಸಿದಾಗ ಓಕೆ, ಸೊ ನಾವು ಅದಕ್ಕೆ ತುಂಬ ಪರ್ಟಿಕ್ಯುಲರ್ ಆಗಿ ಓಡುಗಳು ಈ ಥರದ್ದು ಅಥವಾ ಮರದ ರೂಫ್ಗಳು ಅಥವಾ ಹುಲ್ಲು, ಕಂಪ್ಲೀಟ್ಲಿ ಹುಲ್ಲಿನ ಮಾಡಗಳೇ ಇದ್ದಿದ್ದು ಜಾಸ್ತಿ ಅವಾಗ.
ಹ್ಞೂ ಎಸ್. ಹ್ಞೂ
ಆ ಥರ ಪ್ರೊಡಕ್ಷನ್ ಡಿಸೈನಲ್ಲಿ ತುಂಬ ರಿಸರ್ಚ್ಗಳು ತುಂಬ ಹೆಲ್ಪ್ ಆಗಿದೆ ನಮಗೆ ಇವೆಲ್ಲ.
ಅದು Kantara ದಲ್ಲೇ ನೋಡಿದ್ವಿ ನಾವು. ಆವಾಗ Kantara ದಲ್ಲಿ ನೀವು ತೋರಿಸಿದ ಅರಮನೇನು ಮೈಸೂರು ಪ್ಯಾಲೇಸ್ ಥರದ್ದಲ್ಲ. ನೀವು ಸ್ಕ್ರಿಪ್ಟಿಂಗಲ್ಲಿ ಎಷ್ಟು ಮೆಟಿಕ್ಯುಲಸ್ ಆಗಿ ವರ್ಕ್ ಮಾಡ್ತೀರೋ ಶೂಟಿಂಗ್ ಅಷ್ಟು ಈಸಿ ಆಗುತ್ತೆ ಅಂತ.
ಹೌದು, ಸ್ಕ್ರಿಪ್ಟ್ ಬರಿಬೇಕಾದ್ರೆ ಎಸಿಲಿದ್ವಿ, ಆಚೆ ಬಂದ್ಮೇಲೆ ಶೂಟ್ ಮಾಡ್ಬೇಕಾದ್ರೆ ರಕ್ತ ಬೆವರು ಎಲ್ಲ
ಶೂಟ್ ಮಾಡ್ಬೇಕಾದ್ರೆ.
ಹ್ಞೂ
ಏನೇ
ಚೆನ್ನಾಗಿದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ, ಆದ್ರೂ ಮಾತ್ರ.
ಬೇಕು ಎಲ್ಲ ಹೀರ್ಕೊಂಡಿದೆ ಅದು ಅಂತ. ಸೊ
ಅದು ಫಿಸಿಕಲಿ ಕೂಡ ಟೋಲ್ ಟೇಕಿಂಗ್ ಅಲ್ಲ ಅದು.
ತುಂಬ ಆಗುತ್ತೆ.
ಹ್ಞೂ
ಅಂದರೆ ಈ ಸಲ ಸ್ವಲ್ಪ ಜಾಸ್ತಿ ಆಯ್ತು ಅಷ್ಟೇ.
ಹಾಂ.
ನಾರ್ಮಲಿ ಆಗುತ್ತೆ ಎವ್ರಿ ಫಿಲ್ಮ್.
ಹ್ಞೂ
ಅದು ನಿಮಗೆ ಶೂಟ್ ಮುಗಿಯೋಷ್ಟರಲ್ಲಿ ಒಂಥರ ಹೊಸ ಜನ್ಮ ತಗೊಂಡು ಬಂದಂಗೆ ಬರ್ತೀವಿ, ಕಂಪ್ಲೀಟ್ಲಿ ಔಟ್ ಹೊಡೆದು ಎಲ್ಲ ಸುಸ್ತಾಗಿ ಅಲ್ಲಿಂದ ವಾಪಸ್ ರಿಕವರ್ ಆಗಿ ಬರ್ತೀವಿ ಸೀದಾ.
ಹ್ಞೂ
ಎವ್ರಿ ಶೂಟ್ ಹಾಗೆ ಇರುತ್ತೆ.
ಎಸ್. ಹ್ಞೂ.
ಸೊ ಒಂಥರ ಪ್ರತಿದಿನ ಇದ್ದಂಗೆ. ಸೊ ಬಟ್ ಇದ್ರಲ್ಲಿ ಸ್ವಲ್ಪ ಜಾಸ್ತಿ.